ಇವತ್ತು ರಾಲ್ಟಿ ಕೊಟ್ಟು ಮರಳು ಸಾಗಾಣಿಕೆ ಮಾಡಬೇಕೆಂಬ ನಿಯಮ ಇದೆ. ಆದ್ರೆ ಇವತ್ತು ಭ್ರಷ್ಟ ಅಕ್ರಮ ಮರಳು ದಂಧೆಕೋರರು ಕೂಡ ಶಾಮೀಲಾಗಿ ಇವತ್ತು IAS IPS ಅಧಿಕಾರಿಗಳಾಗಿರ್ಬೋದು ಮತ್ತು ಆಮೇಲೆ ಈ ಅಕ್ರಮ ಮರಳು ಇಲ್ಲೇನು ದೇವದುರ್ಗ ಸರ್ಕಲ್ ಇನ್ಸ್ಪೆಕ್ಟರ್ ಸದಲಿಗಿದ್ದಾರೆ, ಅಶೋಕ್ ಸದಲಿಗೆ ಅವರು, ದೇವದುರ್ಗ ತಹಸೀಲ್ದಾರರು ಶಾಮೀಲಾಗಿ ಇವತ್ತು ಯಾವ ರೀತಿ ಇವತ್ತು ಲೂಟಿ ಮಾಡ್ತಾ ಇದ್ರೆ ತಾವು ಗಮನಿಸಬಹುದು. ಇವತ್ತು ಸ್ನೇಹಿತರೆ, ಇಡೀ ರಾತ್ರಿ ಯಾವ ದೇವದುರ್ಗ ತಾಲೂಕಿನಲ್ಲಿ ಪರ್ಮನೆಂಟ್ ಇಲ್ಲ, ಯಾವ ಇಲ್ಲಿಗಲ್ ಬ್ಲಾಕ್ ಇಲ್ಲ, ಎಲ್ಲ ನಡೀತಿರುವುದೆಲ್ಲ ಕಳ್ಳತನದಿಂದ ಅಕ್ರಮವಾಗಿ ಇವತ್ತು ಗೋಪಾಲ್ಪುರ ಆಗಿರ್ಬೋದು, ಬೆಣಕಲ್ ಆಗಿರ್ಬೋದು, ಮತ್ತು ಅಂಜೋಳ ಆಗಿರ್ಬೋದು, ಮತ್ತು ಆಮೇಲೆ ಪರ್ತಾಪುರ ಆಗಿರ್ಬೋದು, ಎಲ್ಲ ಕಡೆ ಇಲ್ಲಿಗಲ್ ಬ್ಲಾಕ್ ಮಾಡಿ ಇವತ್ತು ಅಕ್ರಮವಾಗಿ ಲೂಟಿ ಆಗ್ತಿದೆ. ದೇವದುರ್ಗ ಶಾಸಕರು ಸನ್ಮಾನ್ಯ ಕರಿಯಮ್ಮಜಿ ಅವರು ಯಾವ ರೀತಿ ಭರವಸೆ ಕೊಟ್ಟರು ಜನರಿಗೆ, ಯಾವ ರೀತಿ ಜನರಿಗೆ ಇವತ್ತು ಆಶ್ವಾಸನೆಗಳು ಕೊಟ್ಟರು, ಇವತ್ತು ಅವರೇ ಇವತ್ತು ತಮ್ಮ ಪುತ್ರನ ಮುಖಾಂತರ ಇವತ್ತು ಅಕ್ರಮ ಮರಳು ದಂಧೆಯಲ್ಲಿ ಇವತ್ತು ಶಾಮೀಲಾಗಿ ಇವತ್ತು ಲೂಟಿ ಮಾಡ್ತಾ ಇದ್ರ ಅಂತ ಹೇಳ್ಬೇಕಾಗ್ತದೆ. ನೋಡ್ರಿ, ಇವತ್ತು ಯಾವೇ ಬ್ಲಾಕ್ ಮಾಡ್ಕೊಂಡ್ರೆ ಇವತ್ತು 10 ಬ್ಲಾಕ್ ಚಾಲು ಆಗಿದೆ ದೇವದುರ್ಗ ತಾಲೂಕಿನಲ್ಲಿ. ಒಂದೊಂದು ಬ್ಲಾಕಿಗೆ 40% ಕಮಿಷನ್ ಅಂತೆ ಅವ್ರಿಗೆ. ಅದೇ ರೀತಿಯಾಗಿ ಇವತ್ತು ಮಾನ್ಯ ಶಾಸಕರು ಕರಿಯಮ್ಮಜಿ ಅವರು ಮೌನಕ್ಕೆ ಶರಣಾಗಿದ್ದಾರೆ. ನನ್ನ ವಿರುದ್ಧ ಇವತ್ತು ಷಡ್ಯಂತ್ರ ರೂಪಿಸ್ತಿದ್ದಾರೆ, ನನ್ನ ಮರ್ಡರ್ ಮಾಡಲು ಇವತ್ತು ಸಂಚು ರೂಪಿಸ್ತಿದ್ದಾರೆ ಅಂತ ಕೇಳಿಪಡ್ತಾ ಇದ್ದೇನೆ ಸ್ನೇಹಿತರೆ. ಹಾಗಾಗಿ ಇವತ್ತೇನು ತಮ್ಮ ಪುತ್ರ ದೇವದುರ್ಗ ಪೊಲೀಸರಿಗೆ IB ಕರೆಸಿ ಮಾರಣಾಂತಿಕ ಹಲ್ಲೆ ಮಾಡಿ ಅವ್ರಿಗೆ ಎಷ್ಟು ಕಿರುಕುಳ ಕೊಟ್ಟರು, ಅದಕ್ಕೆ ಸಂಬಂಧಪಟ್ಟಾಗೆ ಶಾಸಕರ ಪುತ್ರನ ಮೇಲೆ ಏನು 353 FIR ಆಗಿದೆ. ಅದೇ ಸಾಕ್ಷಿ ಶಾಸಕರು ಶಾಮೀಲಾಗಿದ್ದಾರೆ ಅಕ್ರಮ ಮರಳು ದಂಧೆಯಲ್ಲಿ ಅಂತ ನಾವ್ ಹೇಳ್ಬೇಕಾಗ್ತದೆ ಸ್ನೇಹಿತರೆ. ಯಾಕಂದ್ರೆ ಹೊರಗಡೆ ಅಂದ್ರೆ ಎವಿಡೆನ್ಸ್ ಇಲ್ಲ, ಯಾಕಂದ್ರೆ 40% ಇವತ್ತು ಕಮಿಷನ್ ಇದೆ, ಇದರಲ್ಲಿ ಕಮಿಷನ್ ಫಿಕ್ಸ್ ಮಾಡಿದ್ದಾರೆ. ಆದ್ರೆ ಇವತ್ತು ಏನು ಶಾಸಕರ ಮೇಲೆ ಪೊಲೀಸರ ಮೇಲೆ ಹಲ್ಲೆ ಮಾಡಿ ಇವತ್ತು ಏನು 353 FIR ಆಗಿದೆ, ಅದೇ ಒಂದೇ ಸಾಕ್ಷಿ ಅಂತ ಹೇಳ್ಬೇಕಾಗ್ತದೆ. ನೋಡ್ರಿ ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಗೃಹ ಮಂತ್ರಿಗಳೇ, ನೋಡ್ರಿ ಯಾವ ಚೆಕ್ ಪೋಸ್ಟ್ ಇದೆ ರೀ, ಚೆಕ್ ಪೋಸ್ಟ್ ಇದೆ, ಚೆಕ್ ಪೋಸ್ಟ್ ನಲ್ಲಿ ಗಾಡಿ ನಿಲ್ತಾ ಇಲ್ಲ. ಚೆಕ್ ಪೋಸ್ಟ್ ಪೊಲೀಸರು ಕೈ ಮಾಡಿದ್ರೆ ಗಾಡಿ ನಿಲ್ತಾ ಇಲ್ಲ. ಅಕ್ರಮ ಮರಳು ದಂಧೆಕೋರು ಇವರು. ಯಾಕಂದ್ರೆ ಸರ್ಕಲ್ ಇನ್ಸ್ಪೆಕ್ಟರ್, DYSPಗಳಿಗೆ, ತಹಸೀಲ್ದಾರ್ಗಳಿಗೆ ಇವತ್ತು ಡೈರೆಕ್ಟ್ ದುಡ್ಡು ಕೊಡ್ತಾರೆ ಇವರು ಅಕ್ರಮ ಮರಳು ದಂಧೆಕೋರು. ಅವ್ರು ಯಾಕ್ರಿ ಇಲ್ಲಿ ಚೆಕ್ ಪೋಸ್ಟ್ ಪೊಲೀಸರು ಮಾತು ಕೇಳ್ತಾ ಇದಾರೆ? ನೋಡ್ರಿ, ಚೆಕ್ ಪೋಸ್ಟ್ ನಲ್ಲಿ ಯಾವುದು ತಪಾಸಣೆ ಆಗ್ತಾ ಇಲ್ಲ, ಏನಿಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳೇ, ಇವತ್ತು ಯಾವ ರೀತಿ ಇವತ್ತು ಈ ಕಾಂಗ್ರೆಸ್ ಸರ್ಕಾರ ಮಾನ ಮರ್ಯಾದೆ ಬಿಟ್ಟು ಇವತ್ತು ಲೂಟಿ ಮಾಡ್ತದೆ. ಯಾವುದೋ ಇವತ್ತು ಒಂದು ಮೀಡಿಯಾದಲ್ಲಿ ಪ್ರತಿನಿತ್ಯ ಪ್ರಚಾರ ಆಗ್ತದೆ ಲೈಂಗಿಕ ದೌರ್ಜನ್ಯದ ಬಗ್ಗೆ. ಆದ್ರೆ ಇದು ಭ್ರಷ್ಟಾಚಾರ ಅಲ್ಲ ಸ್ವಾಮಿ, ಸರ್ಕಾರಕ್ಕೆ ನೂರಾರು ಕೋಟಿ ರೂಪಾಯಿ ನಷ್ಟ ಆಗ್ತಿದೆ. ಬೆಳಗ್ಗೆ ಆದ್ರೆ ಮೀಡಿಯಾದಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಏನು ಪ್ರಜ್ವಲ್ ರೇವಣ್ಣ ಅವರು ಗನಂದಾರಿ ಕೆಲಸ ಮಾಡಿಬಿಟ್ಟಿದ್ದಾರೆ. ಅದು ಮಾಡಿದ್ದು ತಪ್ಪು. ಆದ್ರೆ ಇಲ್ಲಿ ಸರ್ಕಾರಕ್ಕೆ ಸಾವಿರಾರು ಕೋಟಿ ರೂಪಾಯಿ ನಷ್ಟ ಆಗ್ತಿದೆಯಲ್ಲ, ಒಂದು ಮೀಡಿಯಾ ತೋರಿಸ್ತಾ ಇಲ್ಲ, ಒಬ್ರು ದನಿ ಎತ್ತಿಲ್ಲ, ಸಾಮಾಜಿಕವಾಗಿ ಯಾರು ದನಿ ಎತ್ತಿಲ್ಲ, ಒಬ್ಬ ಹೋರಾಟಗಾರರು ಯಾರೇ ಸಂಘಟನೆಗಳು ಇಲ್ಲಿ ಮಾತಾಡ್ತಾ ಇಲ್ಲ. ಅಕ್ರಮವಾಗಿ ಲೂಟಿ ಆಗ್ತಿದೆ, ಸರ್ಕಾರಕ್ಕೆ ಸಾವಿರಾರು ಕೋಟಿ ರೂಪಾಯಿ ನಷ್ಟ ಆಗ್ತಿದೆ. ಈ ಬಗ್ಗೆ 2015ರಿಂದ ಇಲ್ಲಿವರೆಗೆ 5 ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ, 3 ನ್ಯಾಯಾಂಗ ನಿಂದನೆ ಪ್ರಕರಣ ದಾಖಲು ಮಾಡಿ ಇವತ್ತು ಕಾನೂನು ಹೋರಾಟ ಮಾಡಿದ್ರು ಕೂಡ ಯಾವೊಬ್ಬರು ಇಲ್ಲಿ ದನಿ ಎತ್ತಾ ಇಲ್ಲ. ಸಿಸಿ ಕ್ಯಾಮರಾ ಇದಾವೆ ಚೆಕ್ ಪೋಸ್ಟ್ ನಲ್ಲಿ, ಲೈಟ್ ಇಲ್ಲ ಚೆಕ್ ಪೋಸ್ಟ್ ನಲ್ಲಿ. ಮಾನ್ಯ ಜಿಲ್ಲಾಧಿಕಾರಿಗಳೇ, ನಿಮ್ಗೇನ್ರ ಸ್ವಲ್ಪ ಜವಾಬ್ದಾರಿ ಇದೆಯಾ? ಹೆಂಗ್ರಿ IAS ಓದಿದ್ರಿ ನೀವು? ಮಾನ್ಯ SP ಅವರೇ, ಹೆಂಗ್ರಿ ನಿಮ್ಗೆ IPS ಆದ್ರಿ ನೀವು? ಇಷ್ಟೆಲ್ಲ ನೋಡ್ರಿ, ಚೆಕ್ ಪೋಸ್ಟ್ ನಲ್ಲಿ ಲೈಟ್ ಇಲ್ಲ, ಹೆಂಗ್ರಿ ಸೀಲ್ ಹಾಕ್ತಾರ ಅವರು? ಹೆಂಗ್ರಿ ಸೀಲ್ ಹಾಕ್ಬೇಕು? ಒಂದು ದೊಡ್ಡ ಲೈಟ್ ಬೇಡನ್ರಿ ಚೆಕ್ ಪೋಸ್ಟ್ ಅಂತ ಹೇಳ್ತಾರೆ. ಇದಕ್ಕೆ ಆಳ್ ಬಿದ್ದು ಚೆಕ್ ಪೋಸ್ಟ್ ಇದ್ದಂಗಿದೆ. ಪೊಲೀಸರು ಹೆಂಗ್ ನಿದ್ದೆ ಮಾಡ್ಬೇಕು ಇದ್ರಲ್ಲಿ? ಹಾವು ಚೇಳುಗಳು ಕಚ್ಚಿದ್ರೆ ಅವ್ರು ಏನ್ ಮಾಡ್ಬೇಕು ಪೊಲೀಸರು? ಒಂದು ಲೈಟ್ ಇಲ್ಲ ಇದರಲ್ಲಿ, ವ್ಯವಸ್ಥೆ ಇಲ್ಲ ಇಲ್ಲಿ. ಇವತ್ತೇನು ಅಕ್ರಮಗಳ ದಂಧೆಕೋರರು ಇಲ್ಲಿ ಗಾಡಿ ನಿಲ್ಲಿಸ್ದಂಗೆ ಅಕ್ರಮವಾಗಿ ಸಾಗಾಣಿಕೆ ಆಗ್ತದೆ. ಇಡೀ ರಾತ್ರಿ ಗಾಡಿಗಳು ಹೋಗ್ತಾ ಇದಾವೆ. ನಾ ಬೆಳಗ್ಗೆ 5:18ಕ್ಕೆ ಲೈವ್ ಚಾಲು ಮಾಡಿದ್ದೇನೆ ಸ್ನೇಹಿತರೆ. ಬೆಳಗ್ಗೆ 5:15ಕ್ಕೆ, 5:18ಕ್ಕೆ ಹಗಲ ರಾತ್ರಿ ಸಾಗಾಣಿಕೆ ಆಗ್ತದೆ ಗಾಡಿಗಳು. ಯಾವಕ್ಕೂ ಪರವಾನಗಿ ಇಲ್ಲ, ರಾಲ್ಟಿ ಇಲ್ಲ. ಪಟ್ಟ ಜಮೀನಿನ ರಾಲ್ಟಿಗಳು ತಗೊಂತಾರೆ ಸ್ನೇಹಿತರೆ. 10 ಟನ್ನಿನ ಪಟ್ಟ ಜಮೀನಿನ ರಾಲ್ಟಿಗಳು ತಗೊಂಡು ಅದು 2,500 ರೂಪಾಯಿಗೆ ಸಿಗ್ತದೆ ಸ್ನೇಹಿತರೆ. ಅದು ಪಟ್ಟ ಜಮೀನಿನ ರಾಲ್ಟಿ 2,000 ಹಿಡ್ಕೊಂಡು 2,000 ಹಿಡ್ಕೊಂಡು 2,700ವರೆಗೆ ರಾಲ್ಟಿ ಸಿಗ್ತದೆ. ಆ ಪಟ್ಟ ಜಮೀನಿನ ರಾಲ್ಟಿ ತಗೊಂಡು ಇವರು ಏನು ಇಲ್ಲಿಗಲ್ ಬ್ಲಾಕ್ ಮಾಡಿದಾರಲ್ಲ, ಮಾನ್ಯ ಶಾಸಕರ ಕುಮ್ಮಕ್ಕಿನಿಂದ ತಾಲೂಕಿನಲ್ಲಿ ಹತ್ತಾರು ಬ್ಲಾಕ್ಗಳು ಚಾಲೂ ಮಾಡಿದ್ದಾರೆ. 40% ಏನ್ ಶಾಸಕರಿಗೆ ಕೊಡ್ತಾ ಇದಾರಂತೆ. ಆ 40 ಬ್ಲಾಕ್ಗಳಲ್ಲಿ 15,000 ರೂಪಾಯಿ ಹಣ ಪಡೆದು ಆ ಪಟ್ಟ ಜಮೀನ್ ರಾಲ್ಟಿಗೆ ಹೆಚ್ಚುವರಿಯಾಗಿ 10 ಟನ್ ಅಲ್ಲದೆ 40 ಟನ್, 40ರಿಂದ 50 ಟನ್ ಹೆಚ್ಚುವರಿ ಓವರ್ಲೋಡ್ ತುಂಬಿ ಅಕ್ರಮವಾಗಿ ಸಾಗಾಣಿಕೆ ಆಗ್ತಿದೆ. ಇದಕ್ಕೆಲ್ಲ circle inspector, Devadurga circle inspector ಏನಿದ್ದಾನೆ, ಈ ಮನುಷ್ಯ ಹೇಳ್ತಾನಂತೆ ಅಕ್ರಮ ಮರಳು ದಂಧೆಕೋರಿಗೆ ದುಡ್ಡು ಕೊಡ್ರು, ದುಡ್ಡು ಕೊಟ್ಟು ಮನೆಗಿರ್ರಿ, ಚೆಕ್ ಪೋಸ್ಟ್ ನಲ್ಲಿ ಯಾಕೆ ಬಂದು ನಿಂದಿರ್ತಿದ್ದೀರಾ ನೀವು ಹೇಳ್ತಾ ಇದ್ರಂತೆ ಮಾನ್ಯ ಸರ್ಕಲ್ ಇನ್ಸ್ಪೆಕ್ಟ್ರೇ. ಇವು ಆಯ್ತ್ರಿ, ಇಲ್ಲಿ ರಾಯಚೂರು ಜಿಲ್ಲೆಯಲ್ಲಿ SPಗಳು, DCಗಳು, ಎಲ್ಲ ಸರ್ಕಲ್ ಇನ್ಸ್ಪೆಕ್ಟರ್ಗಳು, ತಹಸೀಲ್ದಾರ್ ಎಲ್ಲಾರು ಲೂಟಿ ಮಾಡ್ತಾ ಇದ್ರೆ. ಇದೇ ಗಾಡಿ ಶಾಪುರ್ ತಾಲೂಕಿನಲ್ಲಿ ಹೋಗ್ತಾ ಇದೀವಲ್ಲ. ರಾತ್ರಿ ಸರ್ಕಲ್ ಇನ್ಸ್ಪೆಕ್ಟರ್ಗೆ ಮಾತಾಡಿದ್ದೆ ನಾನು, ಕೂಡಲೇ ಕೂಡಲೇ ಅವನು ಯಾರು ಗಾಡಿ ಇದಾವೆ ಕಂಪ್ಲೇಂಟ್ ಮಾಡ್ತೀವಿ ಅಂತ ಹೇಳಿದ್ರು. ಇಲ್ಲಿ RTO ಅವ್ರು ಏನ್ ಮಾಡ್ತಾ ಇದಾರೆ, ಹೆಚ್ಚುವರಿ 40ರಿಂದ 50 ಟನ್ ಹೆಚ್ಚುವರಿ ಓವರ್ಲೋಡ್ ಹೋಗ್ತಾ ಇದಾವೆ. RTO ಏನ್ ಮಾಡ್ತಾ ಇದ್ದಾನೆ ಇಲ್ಲಿ? ಅಲ್ಲಿ ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಾರೆ, ರಾಯಚೂರು ಜಿಲ್ಲಾಧಿಕಾರಿಗಳು ಏನ್ ಮಾಡ್ತಾ ಇದಾರೆ, ಯಾದಗಿರಿ ಜಿಲ್ಲಾಧಿಕಾರಿಗಳು, ಯಾದಗಿರಿ SP ಅವರು, Shahapur circle inspector, Surapura DYSP ಅವರು, ಶಾಪುರ್ ತಹಸೀಲ್ದಾರರು ಅವ್ರು ಏನ್ ಮಾಡ್ತಾರೆ, ಎಲ್ಲಾರು ಲೂಟಿ ಮಾಡ್ತಾ ಇದಾರೆ ಸ್ನೇಹಿತರೆ. ಹಾಗಾಗಿ ನಾನು ಮಾನ್ಯ ಜಿಲ್ಲಾಧಿಕಾರಿಗಳು, ಎರಡೂ ಜಿಲ್ಲಾಧಿಕಾರಿಗಳಿಗೆ, ಎರಡು ಜಿಲ್ಲಾಧಿಕಾರಿಗಳು, ಎರಡು SPಗಳ ಕುಮ್ಮಕ್ಕಿನಿಂದ ಮತ್ತು ಈ ಸರ್ಕಾರ ಏನು ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಆಡಳಿತಕ್ಕೆ ಬಂದಿದೆ, ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಸೇರಿ ಇದು ಎಲ್ಲವನ್ನು ಲೂಟಿ ಮಾಡ್ತಾ ಇದ್ದಾರೆ. ಮತ್ತು ಏನು ರಾಯಚೂರು ಜಿಲ್ಲೆಯ ಜಿಲ್ಲಾ ಉಸ್ತುವಾರಿ ಸಚಿವರು ಏನಿದ್ದಾರೆ ಬೋಸರಾಜ್ ಅವರು, ಸನ್ಮಾನ್ಯ ಬೋಸರಾಜ್ ಅವರು, ಅವರ ಪುತ್ರನ ಮುಖಾಂತರ ಇವತ್ತು ಕರಿಯಮ್ಮ ಅವ್ರಿಗೆ ಇಷ್ಟು ಪರ್ಸೆಂಟ್ ಮತ್ತು ಆಮೇಲೆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಇಷ್ಟು ಪರ್ಸೆಂಟ್ ಅಂತೇಳಿ ಇವತ್ತು ಲೂಟಿ ಮಾಡ್ತಾ ಇದ್ದಾರೆ. ಯಾಕ್ರಿ ಇವತ್ತು ಇಷ್ಟೆಲ್ಲ ಅಕ್ರಮವಾಗಿ ನಡೀತಿದೆ? ಮಾನ್ಯ ಶಾಸಕರು ಕೂಡಲೇ ರಾಜೀನಾಮೆ ಕೊಡ್ಬೇಕು. ಮಾನ್ಯ ಶಾಸಕರು ಕರೆಮ್ಮಜ್ಜ ಅವರು, ನಾಯ್ಕವರು, ಕರೆಮ್ಮ ನಾಯ್ಕವರು ರಾಜೀನಾಮೆ ಕೊಡ್ಬೇಕು. ಇವತ್ತು ಜನರಿಗೆ ತಾವೇನ್ ಭರವಸೆ ಕೊಟ್ಟಿದ್ದೀರಿ, ಜನರಿಗೆ ಏನು ಆಶ್ವಾಸನೆ ಕೊಟ್ಟಿದ್ದೀರಿ, ಅದು ಯಾವುದು ಈಡೇರ್ತಾ ಇಲ್ಲ. ಇವತ್ತು ಅಕ್ರಮ ಏನು ಮಟಗ ಇಸ್ಪಟ ನಿಲ್ಲಿಸ್ತೀವಿ ಅಂತಂದಿದ್ರಿ, ಯಾವುದು ತಾವು ನಿಲ್ಲಿಸ್ತಾ ಇಲ್ಲ. ಅದಕ್ಕಾಗಿ ತಾವು ಕೂಡಲೇ ರಾಜೀನಾಮೆ ಕೊಡ್ಬೇಕಂತ ಹೇಳಕ್ ಇಷ್ಟಪಡ್ತೇನೆ. ಯಾಕಂದ್ರೆ ನಿಮ್ಮ ಮಗ ಪೊಲೀಸರಿಗೆ ಮಾರಣಾಂತಿಕ ಹಲ್ಲೆ ಮಾಡಿ ಮತ್ತು ಅವ್ರ ಮೇಲೆ 353 FIR ಆಯ್ತು. ತಾವು ಬೆಳಗಾನ ರಾತ್ರಿ ಇಡೀ ಠಾಣೆ ಮುಂದ ಪ್ರತಿಭಟನೆ ಮಾಡಿದ್ರಿ. ಯಾತಕ್ಕೋಸ್ಕರ ಪ್ರತಿಭಟನೆ ಮಾಡಿದ್ರಿ ಮಾನ್ಯ ಶಾಸಕರೇ? ಎದಕ್ಕೋಸ್ಕರ ಪ್ರತಿಭಟನೆ ಮಾಡಿದ್ರಿ? ಗನಂದಾರಿ ಕೆಲಸ ಮಾಡಿದ್ರ ನಿಮ್ಮ ಪುತ್ರ ಇವತ್ತು ಮಾರಣಾಂತಿಕ ಹಲ್ಲೆ ಮಾಡಿದ ಪೊಲೀಸ್ ಅವ್ರ ಮೇಲೆ, ಅದಕ್ಕೋಸ್ಕರವಾಗಿ 353 FIR ಆಗಿದೆ ಅವ್ರ ಮೇಲೆ. ಕೂಡಲೇ ಅವ್ರ ಮೇಲೆ ರೌಡಿ ಶೀಟರ್ ಓಪನ್ ಮಾಡಬೇಕಾಗಿದೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಗೃಹ ಮಂತ್ರಿಗಳೇ, ನೋಡ್ರಿ ಯಾವ ರೀತಿ ಇವತ್ತು ದರೋಡೆ ನಡೀತಿದೆ. ಲಾರಿಗಳು ನಿಲ್ದಂಗ ಹೋಗ್ತಾವ್ರಿ, ಒಂದು ಗಾಡಿ ನಿಲ್ತಾ ಇಲ್ಲ ಚೆಕ್ ಪೋಸ್ಟ್ ಮುಂದ. ಲೈಟೇ ಇಲ್ರಿ, ಲೈಟ್ ಇಲ್ದ ಎಲ್ಲಿರಿ ಇವತ್ತು ಚೆಕ್ ಪೋಸ್ಟ್ ನಲ್ಲಿ? ಮಾನ್ಯ ಜಿಲ್ಲಾಧಿಕಾರಿಗಳೇ, ಮಾನ್ಯ SP ಅವರೇ, ಲೈಟ್ ಇದೆಯಾ ಚೆಕ್ ಪೋಸ್ಟ್ ನಲ್ಲಿ? CC camera ರೀ, ಎದಕ್ಕೆ ಇಟ್ಟಿದ್ರಿ? ಸುಮ್ನೆ ಮಜಾ ಮಾಡಕ್ ಇಟ್ಟಿದ್ರಿ CC camera. ನೋಡ್ ಸ್ನೇಹಿತರೆ, ನಿಲ್ತಾ ಇಲ್ಲ, ಗಾಡಿ ನಿಲ್ತಾ ಇಲ್ಲ ನೋಡ್ರಿ. ಈಗ ಪ್ಲೇಸ್ ತಾವ್ ಗಾಡಿ ನಿಲ್ತಾ ಇಲ್ಲ, ಅಕ್ರಮವಾಗಿ ಓವರ್ಲೋಡ್ ಸಾಗಾಣಿಕೆ ಆಗ್ತಿದೆ ನೋಡ್ರಿ. ಪ್ಲೇಸ್ ಗಾಡಿ ನಿಲ್ತಾ ಇಲ್ಲ, ತಾವು ಗಮನಿಸಬಹುದು. ಮಾನ ಮರ್ಯಾದೆ ಮಾನ್ಯ ಮುಖ್ಯಮಂತ್ರಿಗಳೇ, ಮಾನ್ಯ ಜಿಲ್ಲಾಧಿಕಾರಿಗಳೇ, ನೋಡಿ ಇವತ್ತು ಗಾಡಿ ನಿಲ್ತಲ್ಲ, ಯಾವ ಸ್ಪೀಡ್ ಹೋಗ್ತಾ ಇದೆ ನೋಡಿ. ಇವತ್ತು ರಾಲ್ಟಿ ಇಲ್ಲ. ರಾಯಚೂರು ಜಿಲ್ಲಾಧಿಕಾರಿಗಳು, ರಾಯಚೂರು ಎಸ್ ಪಿಗಳು, ಯಾದಗಿರಿ ಜಿಲ್ಲಾಧಿಕಾರಿಗಳು, ಯಾದಗಿರಿ ಎಸ್ ಪಿಗಳು ಮಾನ ಮರ್ಯಾದೆ ಬಿಟ್ಟು ಅಕ್ರಮ ಮರಳು ದಂಧೆಕೋರರಿಂದ ಇವತ್ತು ಲಕ್ಷಾಂತರ ರೂಪಾಯಿ ಹಣ ಪಡೆದು ಇವತ್ತು ಲೂಟಿ ಮಾಡ್ತಿದ್ರ ಅಂತ ಹೇಳ್ಬೇಕಾಗ್ತದೆ. ಮಾನ ಮರ್ಯಾದೆ ಇದೇನ್ರಿ? ಯಾವ್ದೋ ಕೆಲ್ಸಕ್ಕೆ ಬರ್ಲಾರ್ದ ವಿಷಯಗಳು ತೋರಿಸ್ತಿದ್ರಿ ಟಿವಿಯಲ್ಲಿ. ಸರ್ಕಾರಕ್ಕೆ ಸಾವಿರಾರು ಕೋಟಿ ರೂಪಾಯಿ, ಕೋಟಿ ಕೋಟಿ ಲೂಟಿ ಆಗ್ತಿದೆ. ಶಾಸಕರುಗಳು ಲೂಟಿ ಮಾಡ್ತಾ ಇದ್ರೆ, ಶಾಸಕರುಗಳು ದರೋಡೆ ಮಾಡ್ತಾ ಇದ್ರೆ, ಆದ್ರೆ ಯಾಕೆ ತೋರಿಸ್ತಾ ಇಲ್ಲ? ಇವತ್ತು ಯಾಕೆ ಸಂಘಟನೆಗಳು ಇದ್ರ ಬಗ್ಗೆ ದನಿ ಎತ್ತಾ ಇಲ್ಲ? ಇವತ್ತು 2015ರಿಂದ ಇಲ್ಲಿವರೆಗೆ 5,000 ನೋಡ್ರಿ ಸ್ನೇಹಿತರೆ, ಸಿಸಿ ಕ್ಯಾಮರಾ ಇದೆ, ಲೈಟ್ ಇಲ್ದ ಅದು ಹೆಂಗ್ರಿ ಕೆಲಸ ಮಾಡ್ತದೆ? ಮಾನ್ಯ ಜಿಲ್ಲಾಧಿಕಾರಿಗಳೇ, ನಿಮ್ಗೇನಾದ್ರು ಸ್ವಲ್ಪ ಜವಾಬ್ದಾರಿ ಇದೆಯಾ? ನಿಮ್ ಬಗ್ಗೆ ವೈಯಕ್ತಿಕ ಗೌರವ ಇದೆ ನೋಡ್ರಿ. ನೋಡಿ ಸ್ನೇಹಿತರೆ, ಸಿಸಿ ಕ್ಯಾಮರಾ ಇಲ್ಲಿ ಲೈಟ್ ಇಲ್ದ ಸಿಸಿ ಕ್ಯಾಮರಾ ತಗೊಂಡ್ ಏನ್ ಮಾಡದ್ರಿ ನೋಡ್ರಿ ಸ್ನೇಹಿತರೆ. ಪಾಪ ಒಳಗೋಗಕ್ಕೆ ಅದಿದು ಪಾಪ ಪೊಲೀಸರು ಇದಾರೆ. ಲೈಟ್ ಇದೆಯಾ ನೋಡ್ರಿ, ಲೈಟ್ ಇದೆಯಾ? ಚೆಕ್ ಪೋಸ್ಟ್ ನಲ್ಲಿ ಲೈಟ್ ಇಲ್ಲ. ಈಗ ಅವ್ರಿಗೆ ಪೊಲೀಸರಿಗೆ ಹಾವು ಕಚ್ಚಿದ್ರೆ ಏನ್ ಮಾಡ್ಬೇಕು? ಅವ್ರಿಗೆ ಏನನ್ನ ತೊಂದ್ರೆ ಆದ್ರೆ ಏನ್ ಮಾಡ್ಬೇಕು? ಪಾಪ ಕೆಲಸ ಮಾಡೋದು ಇನ್ನೊಂದ್ ಕಡೆ, ಲೈಟೇ ಇಲ್ರಿ. ಇಡೀ ರಾತ್ರಿ ಕತ್ತಲದಲ್ಲೇ ಮಕ್ಕಂತಾರೆ ಇವರು ಪಾಪ. ಒಂದು ದೊಡ್ಡದು ಲೈಟ್ ಇಲ್ಲ ಅಂದ್ರೆ ಏನ್ ಅರ್ಥ ಇದು? ಯಾವ ರೀತಿ ಭ್ರಷ್ಟಾಚಾರ ನಡೀತಿದೆ ತಾವೆಲ್ಲ ಗಮನಿಸಬಹುದು ನೋಡಿ ಸ್ನೇಹಿತರೆ.